फोन दे रहा मैं, छोड़ बैग छोड़ ना, फोन दे रहा।
चल भाई।
ನಾಟಕ ನೀನು.
अरे भाई फोन दे रहे
घोड़ा का अरेंजमेंट करो, दो ही काम है।
अरे घोड़ा दे दे यार फोन।
दे पहले दे।
अरे यार फोन क्यों दे दे यार?
अरे आप घोड़ा
दे पहला फोन दे।
साथ में चलना।
नहीं नहीं नहीं, पहला पहला।
भाई जी आप घोड़ा है यार हमारा।
घोड़ा तो निकल गया, वो चार घोड़ा निकल गया।
चार घोड़ा निकल गया।
ಸೊ ನನಗೆ ಕೇಳಿದ್ರು ರಿಜಿಸ್ಟ್ರೇಷನ್ ಮಾಡಿಸಿದ್ಯಾ ಅಂತ, ಯಾತ್ರಾ ಅಂತ ಯಾತ್ರಾನ ಅಂತ ಕೇಳಿದ್ರು. ಹೌದು ಅಂದರೆ ಸೊ ಹೋಗಿ ಅಂದರು, ಪರವಾಗಿಲ್ಲ. ಸೊ ರಿಜಿಸ್ಟ್ರೇಷನ್ ಬೇಕಾಗಿಲ್ಲ ನೀವೇನನ್ನ ಯಾತ್ರಾ ಮೂಲಕ ಬಂದರೆ. ಅದಕ್ಕೋಸ್ಕರ ಮುಂದೆ ಹೋಗ್ತಾ ಇದ್ದೀನಿ.
ನೀವೇನನ್ನ ಕೇದಾರ್ನಾಥ್ಗೆ ವಿಸಿಟ್ ಮಾಡಬೇಕಂದ್ರೆ ಫ್ರೆಂಡ್ಸ್ ಮರ್ತೋಗಬೇಡಿ, ಆನ್ಲೈನ್ ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾಗುತ್ತೆ. ಇಲ್ಲಾಂದರೆ ಇಲ್ಲಿಗೆ ಬಂದಮೇಲೆ ಕೂಡ ಆಫ್ಲೈನ್ ರಿಜಿಸ್ಟ್ರೇಷನ್ನ ಮಾಡ್ಕೋಬಹುದು ಇಲ್ಲೇ ಕೂಡ.
Cold, full cold, ice water. Celsius ಅಂತೂ -5 ಸೆಲ್ಸಿಯಸ್. ಹಾ ಹಾ. ಜೈ ಭೋಲೆನಾಥ್, ಹರ್ ಹರ್ ಮಹಾದೇವ್. ಇಲ್ಲಿ ಗುರುಗಳು ನೋಡಿ ರೆಸ್ಟ್ ತಗೊಂತ ಇದ್ದೇವೆ ಕುದುರೆಗಳೆಲ್ಲ. ಇಲ್ಲೇ ಲಾಸ್ಟ್ ಸ್ಟಾಪು. ಲಾಸ್ಟ್ ಸ್ಟಾಪ್ ಅಂದರೆ ಇಲ್ಲಿ ನಿಲ್ಲಿಸ್ಬಿಡ್ತಾರೆ. ಇಲ್ಲಿಂದ ಮತ್ತೆ ನಡ್ಕೊಂಡು ಎಲ್ಲರೂ ನಡ್ಕೊಂಡು ಹೋಗೋದು.
ಇಲ್ಲಿ ದುಡ್ಡುಗೋಸ್ಕರ ಕುದುರೆಗಳು ಪ್ರಾಣಗಳು ಹೋಗ್ತಿದಾವೆ ನೋಡಿ. ಅಲ್ಲಿ ಸತ್ತೋಗಿರೋದು ಒಂದು ಕುದುರೆನೇ. ತುಂಬ ಬೇಜಾರಾಯ್ತು ನನಗಂತೂ.
ಹಾಯ್ ಕರೋ, ಹಾಯ್ ಹಾಯ್. ಇಲ್ಲಿ ನೋಡಿ, ಇಲ್ಲಿ ನೋಡಿ ಹುಡುಗರು ಹೋಗ್ಬೇಕಂತೆ ಮೇಲೆ ಎತ್ಕೊಂಡು ಅವ್ರನ್ನ. ಹರ್ ಹರ್ ಮಹಾದೇವ್, ಹರ್ ಹರ್ ಮಹಾದೇವ್.
ಇವ್ರು ಅಷ್ಟು ತೀಟೆ ಹುಡುಗರನ್ನ ನಾನು ಇನ್ನು ನನ್ನ ಲೈಫಲ್ಲೇ ನೋಡಿಲ್ಲ. ಯಾಕಂದರೆ ನಾನು ಸೈಕಲ್ನ ಅಂದರೆ ಬಿಡ್ತಾ ಇಲ್ಲ ಅವರು. ನನ್ನ ಸೈಕಲ್ ಮೇಲೆ ಹತ್ತಾ ಇದ್ದಾರೆ, ಮತ್ತು ಹಿಡ್ಕೊತಾ ಇದ್ದಾರೆ, ತಳ್ತಾ ಇದ್ದಾರೆ, ಬೀಳಿಸ್ತಾ ಇದ್ದಾರೆ. ಏನೇನು ಕಷ್ಟಗಳು ಕೊಡ್ತಾ ಇದ್ದಾರೆ ಅಂದರೆ ಚಿಕ್ಕವರು.
ಹರ್ ಹರ್ ಮಹಾದೇವ್. ಬಟ್ ನಮ್ ರಾಕೆಟ್ ಇಲ್ಲಿದೆ. ಹಲೋ ಬಾಯ್.
ನಾನು ಸೈಕಲ್ ತಳ್ತಿರೋದನ್ನ ನೋಡಿಬಿಟ್ಟು ಸ್ವಲ್ಪ ಜನ ನನಗೆ ಈ ಥರ ಪುಷ್ ಮಾಡಿಬಿಟ್ಟು ಹೆಲ್ಪ್ ಮಾಡಿದ್ರು. ಯಾಕಂದರೆ ನನ್ನ ಕಷ್ಟಗಳು ಅವ್ರಿಗೂ ಗೊತ್ತಾಗಿದೆ ಅಂತ ಈ ಥರ ಹೆಲ್ಪ್ ಕೂಡ ಮಾಡಿದ್ರು. ಓಕೆ, ಅವರಿಗೆಲ್ಲ ಧನ್ಯವಾದ ಹೇಳ್ಕೊಂಡು ನಾವಿವಾಗ ಬಂದಿದ್ದೀವಿ ನಮ್ಮ ಭಾರತ ದೇಶದ ಸ್ವರ್ಗನೇ ಅಂತ ಹೇಳ್ಬೋದು ಉತ್ತರಾಖಂಡನ. ನೋಡ್ಬೋದು ನೀವೆಲ್ಲ ಪ್ಲೇಸ್ಗಳೆಲ್ಲ ಇನ್ನೂ ಮುಂದೆ ಮುಂದೆ ಇದ್ದಾವೆ. ಅಂದರೆ ಸ್ವರ್ಗನ ಇಲ್ಲೇ ಬದುಕಿರುವಾಗಲೇ ನೋಡಬೇಕಂದ್ರೆ ನೀವಂತೂ ಒಂದೇ ಒಂದು ಸರಿ ಉತ್ತರಾಖಂಡ ಕೇದಾರ್ನಾಥ್ಗೆ ಬಂದುಬಿಡಿ.
ಮಾತ್ರ ಸಖತ್ತು. ಆದರೆ ನಾನು ಕೆಳಗಡೆ ನೋಡಿದೆ, ಒಂದು ಕುದುರೆ ಸತ್ತೋಗಿದೆ. ತುಂಬ ಬೇಜಾರಾಗ್ತಿದೆ. ಇವರು ದುಡ್ಡುಗೋಸ್ಕರ ಕುದುರೆಗಳನ್ನ ಈ ಥರ ಮಾಡ್ತಿದ್ದಾರೆ, ಅದೇ ತುಂಬ ತುಂಬ ಬೇಜಾರಾಗ್ತಿದೆ. ಮತ್ತು ಹಾಗೆ ವ್ಯೂ ನೋಡಿ ಅಲ್ಲಿ ಫಾಲು, ವಾಟರ್ ಫಾಲ್ ಎಷ್ಟು ಚೆನ್ನಾಗಿದೆ ಅಂತ. ಇನ್ನು ನಾನು ಸೈಕಲ್ನ ತಳ್ಕೊಂಡು ಹೋಗ್ತಾನೆ ಇದ್ದೀನಿ. ಹರ್ ಹರ್ ಮಹಾದೇವ್. ರೋಡ್ಗಳು ನೋಡ್ಬೋದು. ರೋಡ್ ನೋಡ್ತಾ ಇದ್ರೆ ಇಲ್ಲಿ ಅಷ್ಟೇ ನನ್ನ ಕತೆ ಅನಿಸ್ತಿದೆ. ನೋಡಿ, ಆ ಕುದುರೆಗಳಿಗೆ ಎಷ್ಟು ಕಷ್ಟ ಕೊಡ್ತಾರೆ. ಈ ತ್ಯಾವೆ ನೋಡಿ, ತ್ಯಾವೆ ಜಾರಿದ್ರೆ ಆ ಯಪ್ಪನೂ ಏಟಾಗ್ತಾನೆ, ಕುದುರೆನೂ ಏಟಾಗ್ತೈತೆ. ಮೂಕ ಪ್ರಾಣಿಗಳಿಗೆ ಇಂಥ ಕಷ್ಟಗಳು ಕೊಡೋದು ತುಂಬ. Brothers from Odisha. Hello brother, ನಾಮ್ ಭಯ್ಯ?
गौरव प्रसाद।
ಗೌರವ್ ಪ್ರಸಾದ್.
सौरभ प्रसाद।
ಸೌರವ್ ಪ್ರಸಾದ್.
आदर्श कुमार।
ಆದರ್ಶ್ ಕುಮಾರ್. ನನ್ನ ಜೊತೆ ಮೂವರು ಸಿಕ್ಕಿದ್ದಾರೆ ಒಡಿಸ್ಸಾದವರು. ಆರಾಮ್ಸೆ ಹೋಗ್ತೀವಿ. 7:45 ಆಗಿದೆ ಟೈಮ್. ಸೊ ಹೋಗೋಣ ಮೇಲೆ. ಒಂದ್ಸಲಿ ರೋಡ್ ನೋಡಿ. ಎಲ್ಲಿ ಬಿದ್ದೋಗ್ತೀನೋ ನನಗಂತೂ ಗೊತ್ತಿಲ್ಲ. ಎಲ್ಲಿ ಬಿದ್ದೋಗ್ತೀನೋ ನನಗಂತೂ ಗೊತ್ತಿಲ್ಲ. ಎಷ್ಟೊತ್ತಾದರೆ ಅಷ್ಟೊತ್ತು ಹೋಗ್ತಾ ಇರ್ತೀನಿ.
ನೀವು ಕೇದಾರ್ನಾಥ್ನ ಟ್ರೆಕ್ಕಿಂಗ್ನ ಅರ್ಧ ಪ್ಲೇಸ್ ಅಂತೂ ಕಂಪ್ಲೀಟ್ ಮಾಡಿದ್ರೆ, ಅಂದರೆ ಸುಮಾರು 22 ಕಿಲೋಮೀಟ್ರ್ ಇದೆ. ಅದರಲ್ಲಿ ಒಂದು 10 ಕಿಲೋಮೀಟ್ರನ್ನ ಬಂದರೆ ಈ ಥರ ಒಂದು ದೊಡ್ಡದಾದ ಬ್ರಿಡ್ಜ್ ಕಾಣಿಸುತ್ತೆ ನಮಗೆ.
10 ಕಿಲೋಮೀಟ್ರನ್ನ ಬಂದೆ. ಮೆಟ್ಲಿಂದ ನೀರು ಕೆಳಗಡೆ ಇಳಿತಾ ಇತ್ತು. ಜಸ್ಟ್ ಮಿಸ್ ಆದರೆ ಜಾರ್ಬಿಟ್ಟು ಬಿದ್ದೋಗ್ತೀನಿ. ಅದಕ್ಕೋಸ್ಕರ ಮತ್ತೆ ಮೆಟ್ಲಲ್ಲಿ ನೋಡ್ಬೋದು ಯಾವ ಥರ ಇದೆ ಅಂತ. ಇಂಥ ಮೆಟ್ಲನ್ನ ಸೈಕಲಲ್ಲಿ ಹತ್ತಕ್ಕೆ ತುಂಬ ಕಷ್ಟ ಆಗ್ತಿತ್ತು. ಅದಕ್ಕೋಸ್ಕರ ಅರ್ಧ ಬಂದೆ 10 ಕಿಲೋಮೀಟ್ರು. ಅಲ್ಲಿ ಬಿಟ್ಬಿಟ್ಟು ಒಂದು ಅಂಗಡಿಯಲ್ಲಿ ಹೇಳ್ಬಿಟ್ಟು ನಾವಂತೂ ಮುಂದೆ ಬಂದಿದ್ವಿ. ಈ ಬ್ರದರ್ಸ್ ಎಲ್ಲ ನನಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಇವ್ರ ಜೊತೆನೇ ನಾನೆಲ್ಲ ಇರೋದು ಇವಾಗ.
ले फोन पकड़ लिए।
आईफोन दे दे।
ले आईफोन पकड़ लो।
ये हाँ, तुम्हारा फोन दे दो।
अरे भाई जी, हम साथ अरे तुम्हारे साथ ही ले भाई जी।
दे दो। दोनों फोन लेकर।
अरे वो चार्ज नहीं है यार।
फोन दे दो।
अरे भाई जी, तुम्हारे
पहले फोन दे दो।
अरे दे दे यार, दे दे।
अरे भाई जी, इसके साथ में तो हम जा रहे हैं यार।
पहला फोन दे।
अरे गोड़ होते कर रहे यार हम।
अरे भाई जी, साथ में हूँ यार।
फोन दे दो। निकल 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 दो बैग निकल, नहीं तो फोन दे। पैसा का नहीं बात है, फोन निकाल।
कितना बोला आप दिया हम लोग।
तुम्हारे साथ ही आता है, ए तुम्हारे साथ ही आता है, हम मंदिर तक। घोड़ा निकाल दो, ये पहले निकालो।
केदारनाथ
यार, फोन ले लेना भाई यार।
लड़ाई करके कोई फायदा नहीं है, घोड़ा
अरे भाई जी, लड़ाई
निकाल, पहला फोन निकाल।
उनको बोलो रुक जाओ, उनको बोलो रुक जाओ।
उनको बोलो जहाँ पे
ए पहला निकाल।
रुक जाओ।
तुम्हारा घोड़ा नीचे गया, मैं देखा है।
बंदा हमारा नहीं है घोड़ा।
ಆ್ಯಕ್ಚುಲಿ ಏನಾಗಿದೆ ಅಂದರೆ, ಇವರು ಕನ್ನಡಿಗರು, ನಮ್ಮ ಕನ್ನಡಿಗರು. ನನಗೆ ಕಾರಲ್ಲಿ ಡ್ರಾಪ್ ಮಾಡಿದ್ರಲ್ವ ಅವರೇ ಇವರು. ಅವ್ರ ಜೊತೆ 4 ಅಕ್ಕಂದಿರಿದ್ರು. ಅವ್ರನ್ನ ಕುದುರೆ ಸವಾರಿ ಒಳಗಡೆ ಬಿಟ್ಬಿಟ್ಟು ಇವರು ನಡ್ಕೊಂಡು ಹೋಗೋಣ, ನಾವೇನು ನಡಿಬೋದಲ್ವ, ಗಂಡಸಲ್ವ ಅಂದ್ಬಿಟ್ಟು ನಡ್ಕೊಂಡು ಹೋಗೋಣ ಅಂತ ಅವ್ರಿಗೆ ಕುದುರೆ ಸವಾರಿನ ಹತ್ಸಿದ್ರಂದರೆ 3,000 ಒಬ್ಬೊಬ್ರಿಗೆ ಕಟ್ಬಿಟ್ಟು ಟೋಟಲ್ 4 ಜನಕ್ಕೆ 11,000ನ ಕಟ್ಬಿಟ್ಟು ಹತ್ಸಿರ್ತಾರೆ. ಆದರೆ ಇವರು ಇವ್ರು ಇರ್ತಾರಲ್ವ ಕುದುರೆ ಸವಾರರು, ಅವರು ಇನ್ನೂ 5 ಕಿಲೋಮೀಟ್ರು ಕೇದಾರ್ನಾಥ್ಗೆ ಹೋಗ್ದಿರನೇ ಅವ್ರನ್ನ ಡ್ರಾಪ್ ಮಾಡಿಬಿಟ್ಟು ಅಲ್ಲೇ ಟೀ ಕುಡಿ ಬರ್ತೀವಿ, ಊಟ ಮಾಡಿ ಬರ್ತೀವಿ ಅಂದ್ಬಿಟ್ಟು ಸ್ವಲ್ಪ ಸೈಡ್ಗೆ ಹೋಗ್ಬಿಟ್ಟು ಹಾಗೆ ಕುದುರೆಗಳನ್ನ ಹಿಂದೆ ಹೊಡ್ಕೊಂಡು ಓಡ್ತಿದ್ದಾರೆ. ಓಡ್ಬಿಟ್ಟು ಕೆಳಗಡೆ ಬರ್ತಿದ್ರು. ಆಗ ನಾವೆಲ್ಲ ಒಂದು ಹತ್ರ ಟ್ರೆಕ್ಕಿಂಗ್ ಮಾಡ್ಕೊಂಡು ಹತ್ತಾ ಇದ್ವಿ. ಆಗ ಇವರಿಬ್ಬರು ಸಿಕ್ಕಾಕೊಂಡ್ರು ನಮಗೆ.
ನೀವೆಲ್ಲ ನೋಡ್ತಿರೋದು ಟೆಂಟ್ ಹಾಕಿರೋ ಕ್ಯಾಂಪ್ಗಳು. ಬೇಕಾದರೆ ನಾವು ಅಲ್ಲೆಲ್ಲ ಸ್ಟೇ ಮಾಡ್ಬೋದು. ಮಿನಿಮಮ್ 200 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ನಾವಾದರೆ ಮಧ್ಯಾಹ್ನ 3 ಗಂಟೆಗೆ ಬಿಟ್ಟಿದ್ದು ಕೆಳಗಡೆ ಸ್ಟಾರ್ಟಿಂಗ್ ಟ್ರೆಕ್ಕಿಂಗ್ ಪ್ಲೇಸು. ನಾನು ಸೈಕಲ್ನ ಒಂದು 8 ಕಿಲೋಮೀಟ್ರ್, ಒಂದು 7 ಕಿಲೋಮೀಟ್ರ್ವರೆಗೂ ಬಂದೆ. ನನ್ನ ಕೈಯಲ್ಲಿ ಆಗಲಿಲ್ಲ, ಅಲ್ಲೇ ನಿಲ್ಲಿಸ್ಬಿಟ್ಟು ಒಂದು ಅಂಗಡಿ ಪಕ್ಕದಲ್ಲಿ ಇವಾಗ ಟ್ರೆಕ್ಕಿಂಗ್ ಮಾಡಿಕೊಂಡು ಬಂದಿದ್ದೀನಿ. ಇವಾಗ 3 ಗಂಟೆ ನೈಟು ಆಗಿದೆ. ಇನ್ನೂ ಎಲ್ಲೂ ರೆಸ್ಟ್, ಇನ್ನೂ ನಿದ್ದೆ ಕೂಡ ಮಾಡಿಲ್ಲ. ಇನ್ನೂ 2 ಕಿಲೋಮೀಟ್ರ್ ಇದೆ. 2 ಕಿಲೋಮೀಟ್ರ್ ಅಂದರೆ ಇನ್ನೂ ಅರ್ಧ ಅವರ್ ಬೇಕು. ಯಾಕಂದರೆ ಇವಾಗ ಫ್ಲಾಟ್ ಇದೆ ಸ್ವಲ್ಪ, ಅದಕ್ಕೋಸ್ಕರ ಅರ್ಧ ಅವರಲ್ಲಿ ಹೊರಟೋಗ್ಬೋದು. ಫ್ಲಾಟ್ ಇದೆ ರೋಡು.
ಬೆಳಗ್ಗೆ ಬೆಳಗ್ಗೆನೆ ನಾನು ಟೆಂಟ್ ಹೌಸ್ನ ಜಿಪ್ ಓಪನ್ ಮಾಡಿದ ತಕ್ಷಣ ನೋಡಿ ಯಾವ ಥರ ಹಿಮಾಲಯಗಳು ಕಾಣಿಸ್ತಾ ಇದ್ದಾವಂತ. ನನಗಂತೂ ಹುಷಾರಿಲ್ಲದೆ ಆಗೋಗ್ಬಿಟ್ಟಿದೆ ಮತ್ತೊಂದು ಸರಿ. ಎಷ್ಟು ಚಳಿ ಅಂದರೆ ಒಂದು ದಿನ ಕೂಡ ಇರೋಕ್ಕಾಗಲ್ಲ ನನ್ನ ಕೈಯಲ್ಲಿ. ಅದಕ್ಕೋಸ್ಕರ ಇವಾಗ ಎದ್ದಿದ ತಕ್ಷಣ ನೋಡಿ ವ್ಯೂಸ್ ಎಲ್ಲ ನೋಡ್ಬೋದು ನೀವು. ನಾನು ಇಲ್ಲೇ ಮಲಗಿದ್ದಿದ್ದು. ಇವಾಗ ಏನು ನೋಡ್ತಾ ಇದ್ದೀರ ಅದೇ ಪ್ಲೇಸ್ ಒಳಗಡೆ. ಮತ್ತು ನೋಡಿ finally ಬಂದ್ಬಿಟ್ಟಿದ್ವಿ.
finally ನಾವು ಕೇದಾರ್ನಾಥ್ಗಾದರೂ ಬಂದ್ಬಿಟ್ಟಿದ್ದೀವಿ. ಮೇಲೆ ದೇವಸ್ಥಾನಕ್ಕೆ ಬಂದ್ಬಿಟ್ಟಿದ್ದೀವಿ. ಟೋಟಲು 46 ದಿನ 2800 ಕಿಲೋಮೀಟ್ರನ್ನ ಕಂಪ್ಲೀಟ್ ಮಾಡಿಕೊಂಡು ಈಗ ಕೇದಾರ್ನಾಥ್ಗಾದರೆ ದರ್ಶನ ಆಗೋಯ್ತು. 12 ಗಂಟೆಗೆ ಕ್ಲೋಸ್ ಮಾಡ್ತಾರೆ, ಮತ್ತೆ 1 ಗಂಟೆಗೆ ಓಪನ್ ಮಾಡ್ತಾರೆ. ಆರಾಮಾಗಿ ದರ್ಶನ ಆಯಿತು. ಹರ್ ಹರ್ ಮಹಾದೇವ್, ಹರ್ ಹರ್ ಮಹಾದೇವ್, ಜೈ ಭೋಲೆನಾಥ್. ಹರ್ ಹರ್ ಮಹಾದೇವ್. ನಾವಾದ್ರೆ ಮೇಲೆಗೆ ಬಂದ್ಬಿಟ್ಟಿದ್ವಿ, ದರ್ಶನ ಆಗೋಯ್ತು. ಬೆಳಿಗ್ಗೆ 3 ಅವರ್ ಆಯ್ತು ಟೋಟಲ್. ನಾನು 9 ಗಂಟೆಯಿಂದ 12 ಗಂಟೆ 11:45ಗೆ ದರ್ಶನ ಆಗೋಯ್ತು. ಈಗಾದ್ರೆ ಇಲ್ಲಿ ಬಂದಿದ್ದೀನಿ. ನಮ್ಮ ಎಲ್ಲ ಕನ್ನಡಿಗರಿಗೆ, ನಮ್ಮ ದೇಶದ ಭಾರತೀಯರಿಗೆ ಮತ್ತೆ ನಮ್ಮ ಪ್ರಪಂಚದ ಎಲ್ಲ ಜನರಿಗೂ ಒಳ್ಳೇದ್ ಮಾಡ್ಲಿ ಅಂತ ಕೋರ್ಕೊಂತ ಇದ್ದೀನಿ. ಹರ್ ಹರ್ ಮಹಾದೇವ್.
finally ದರ್ಶನ ಅಂತೂ ಮುಗಿಸ್ಕೊಂಡು ಇವಾಗ ಹೊರಡೋದೇ ಸಮಯ. ನನ್ನ ದರ್ಶನ ಸೈಕಲ್ ಯಾತ್ರೆಯಲ್ಲಿ 46 ದಿನ 2800 ಕಿಲೋಮೀಟರ್ ಸಕ್ಸಸ್ಫುಲಿ ಕಂಪ್ಲೀಟ್ ಆಗಿದೆ. ಇವಾಗಾದರೆ ನಾವು ಇಲ್ಲಿದ್ದೀವಿ ಕೇದಾರ್ನಾಥ್. ತುಂಬ ಬ್ಯೂಟಿಫುಲ್ ಆದಂಥ ಪ್ಲೇಸ್ ನಮ್ಮ ಇಂಡಿಯಾದಲ್ಲಿ. ಕೇದಾರನಾಥ ದೇವಸ್ಥಾನ ಈ ಕ್ಷೇತ್ರದ ಬಗ್ಗೆ ಹೇಳೋದಾದರೆ ಹಿಂದೂ ದೇವಾಲಯವಾಗಿದೆ ಇದೊಂದು. ಇದು ಶಿವನ 12 ಜ್ಯೋತಿರ್ಲಿಂಗಗಳಲ್ಲಿ ಒಂದಾಗಿದೆ. ಈ ದೇವಾಲಯವು ಭಾರತದ ಉತ್ತರಾಖಂಡ ರಾಜ್ಯದಲ್ಲಿ ಇರೋದು ಅಂತ ಎಲ್ಲರಿಗೂ ಗೊತ್ತು ಅನ್ಕೊತೀನಿ. ಮತ್ತು ಮಂದಾಕಿನಿ ನದಿ ಇದೆಯಲ್ಲ, ಅದ್ರ ಬಳಿ ಇರೋದು ಇದು. ಹಿಮಾಲಯ ಶ್ರೇಣಿಗಳಲ್ಲಿ ಇದಿರೋದು. ಹವಾಮಾನ ವೈಪರೀತ್ಯ ಕಾರಣದಿಂದ ಈ ದೇವಾಲಯವು ಏಪ್ರಿಲ್ ಅಂದರೆ ಅಕ್ಷಯ ತೃತೀಯ ಮತ್ತು ನವೆಂಬರ್ ಕಾರ್ತಿಕ ಪೂರ್ಣಿಮಾ ಶರತ್ಕಾಲದ ಹುಣ್ಣಿಮೆ ತಿಂಗಳ ನಡುವೆ ಮಾತ್ರ ಸಾರ್ವಜನಿಕ ತೆರೆದಿರುತ್ತದೆ. ಈ ತಿಂಗಳಲ್ಲಿ ಮಾತ್ರ ಅಲೋ ಮಾಡ್ತಾರಷ್ಟೇ. ಚಳಿಗಾಲದಲ್ಲಿ ದೇವಾಲಯದ ವಿಗ್ರಹವನ್ನು ಅಂದರೆ ದೇವತೆ ಮುಂದಿನ 6 ತಿಂಗಳುಗಳ ಕಾಲ ಪೂಜಿಸಲು ಮುಖಿಮಠಕ್ಕೆ ಇಲ್ಲಿಂದ ತಗೊಂಡು ಹೋಗ್ತಾರೆ. ಮತ್ತು ಕೇದಾರನಾಥವನ್ನು ಶಿವನ ಏಕರೂಪದ ರೂಪವಾಗಿ ನೋಡಲಾಗುತ್ತದೆ. ಕೇದಾರಖಂಡ ಅಧಿಪತಿ ಈ ಪ್ರದೇಶದ ಐತಿಹಾಸಿಕ ಹೆಸರು. ಈ ಕೇದಾರನಾಥ ಇರುವುದು ರುದ್ರಪ್ರಯಾಗ್ ಜಿಲ್ಲೆನಲ್ಲಿ, ಉತ್ತರಾಖಂಡ ರಾಜ್ಯ. ಹಬ್ಬಗಳಂದರೆ ಇಲ್ಲಿ ತುಂಬ ಪ್ರಮುಖವಾದ ಹಬ್ಬ ಯಾವುದು ಚೆನ್ನಾಗಿ ಆಚರಣೆ ಮಾಡ್ತಾರೆ ಅಂದರೆ ಅದು ಮಹಾಶಿವರಾತ್ರಿ. ಆಡಳಿತ ಮಂಡಳಿ ಅಂದರೆ ಶ್ರೀ ಬದ್ರಿನಾಥ ಕೇದಾರನಾಥ ದೇವಸ್ಥಾನ ಸಮಿತಿ. ಇಲ್ಲಿಂದ ಬದ್ರಿನಾಥ ಬರೀ 200 ಕಿಲೋಮೀಟರ್ ಮಾತ್ರ ಇದೆ. ಇನ್ನೊಂದು ವಿಷಯ, ಈ ಕೇದಾರನಾಥದ ಸೃಷ್ಟಿಕರ್ತರು ಯಾರಂದರೆ ಪಾಂಡವರು. ಮತ್ತು ಈ ಕೇದಾರನಾಥ ಅನ್ನೋ ದೇವಸ್ಥಾನ ಸುಮಾರು 3583 ಮೀಟರ್ ಎತ್ತರ, ಅಂದರೆ ಅಡಿಗಳಲ್ಲಿ ಹೇಳ್ಬೇಕಂದ್ರೆ 11,755 ಅಡಿ ಎತ್ತರವಿದ್ದು ತುಂಬ ತುಂಬ ಹೈಟು. ಈ ಕೇದಾರನಾಥ ದೇವಸ್ಥಾನದ ಬಗ್ಗೆ ನಾನು ಕೊಡ್ತಿರುವ ಇನ್ಫಾರ್ಮೇಷನ್ ಏನೋ ನಿಮಗೆ ಅರ್ಥ ಆಗಿಲ್ಲ ಅಂದರೆ ನೀವು ಬೇಕಾದರೆ ಗೂಗಲಲ್ಲಿ ಕೇದಾರ್ನಾಥ್ ವಿಕಿಪೀಡಿಯಾ ಅಂತ ಸರ್ಚ್ ಮಾಡಿದ್ರೆ ಕೂಡ ನಿಮಗೆ ಅದ್ರ ಬಗ್ಗೆ ತಿಳ್ಕೊಬೇಕಂದ್ರೆ ತಿಳ್ಕೊಬೋದು. ಯಾಕಂದರೆ ನಾನು ಅಷ್ಟು ಕರೆಕ್ಟಾಗಿ ಈ ಇನ್ಫಾರ್ಮೇಷನ್ನ ಕೊಡದೇ ಇರ್ಬೋದು. ನಾನು ಇನ್ನು ಸ್ಟಾರ್ಟಿಂಗ್ ಇದೆಲ್ಲ ನಾನು ಯೂಟ್ಯೂಬ್ನ ಮಾಡ್ತಿರೋದು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ. ಛೋಟಾ ಚಾರ್ಧಾಮ್ ಅಂತ ಬರುತ್ತೆ, ಯಮುನೋತ್ರಿ, ಗಂಗೋತ್ರಿ, ಕೇದಾರನಾಥ, ಬದ್ರಿನಾಥ, ಇವೆಲ್ಲ 4 ದೇವಸ್ಥಾನಕ್ಕೆ ವಿಸಿಟ್ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾ ನಾನು.
ಈ ದೇವಸ್ಥಾನವನ್ನು ಹತ್ತಬೇಕಾದ್ರೆ ರಸ್ತೆ ಮೂಲಕ ನೇರವಾಗಿ ಪ್ರವೇಶಿಸಲಾಗುವುದಿಲ್ಲ ಮತ್ತು ಗೌರಿಕುಂಡ್ನಿಂದ ಸುಮಾರು 22 ಕಿಲೋಮೀಟ್ರ್, ಅಂದರೆ 14 ಮೈಲಿ ಹತ್ತುವಿಕೆಯಿಂದ ತಲುಪಬೇಕಷ್ಟೇ. ದೇವಾಲಯವನ್ನು ತಲುಪಲು ಪೋನಿ, ಹೆಸರುಗತ್ತೆ ಮತ್ತು ಮಂಚದ ಸೇವೆ ಲಭ್ಯವಿದೆ ಇಲ್ಲಿ. ಹಿಂದೂ ದಂತಕಥೆಗಳ ಪ್ರಕಾರ ಈ ದೇವಾಲಯವನ್ನು ಆರಂಭದಲ್ಲಿ ಪಾಂಡವರು ನಿರ್ಮಿಸಿದರು ಮತ್ತು ಇದು 12 ಜ್ಯೋತಿರ್ಲಿಂಗಗಳಲ್ಲಿ ಒಂದಾಗಿದೆ. ಇದು ಶಿವನ ಪವಿತ್ರ ಹಿಂದೂ ದೇವಾಲಯವಾಗಿದೆ ಮತ್ತು ಪಾಂಡವರು ಕೇದಾರನಾಥದಲ್ಲಿ ತಪಸ್ಸು ಮಾಡುವ ಮೂಲಕ ಶಿವನನ್ನು ಮೆಚ್ಚಿಸಬೇಕಿತ್ತು. ಈ ದೇವಾಲಯವು ಉತ್ತರ ಹಿಮಾಲಯದ ಭಾರತದ ಛೋಟಾ ಚಾರ್ಧಾಮ್ ತೀರ್ಥಯಾತ್ರೆಯ ನಾಲ್ಕು ಪ್ರಮುಖ ಸ್ಥಳಗಳಲ್ಲಿ ಒಂದಾಗಿದೆ ಮತ್ತು ಪಂಚಕೇದಾರ ತೀರ್ಥಯಾತ್ರಾ ಸ್ಥಳಗಳಲ್ಲಿ ಮೊದಲನೆಯದಿದು. ಈ ದೇವಾಲಯವು 12 ಜ್ಯೋತಿರ್ಲಿಂಗಗಳಲ್ಲಿ ಅತ್ಯಂತ ಎತ್ತರವಾಗಿದೆ. ತೇವರ್ಮ್ನಲ್ಲಿ ವಿವರಿಸಲಾದ 275 ಪಾದಲ್ಪೇತ್ರೆ ಸ್ಥಳಗಳಲ್ಲಿ ಒಂದಾಗಿದೆ. ಇದು 6ನೇ ಮತ್ತು 7ನೇ ಶತಮಾನಗಳಲ್ಲಿ ನೈನಾರ್ಗಳು ಎಂದು ಕರೆಯಲ್ಪಡುವ 63 ಸಂತರಿಂದ ಬರೆಯಲ್ಪಟ್ಟ ಪವಿತ್ರ ತಮಿಳು ಶೈವ ಗ್ರಂಥವಾಗಿದೆ. ಈ ದೇವಾಲಯವನ್ನು ತಿರುಜ್ಞಾನ ಸಂಬಂಧರ್, ಅಪ್ಪರ್ ಸುಂದರರ್ ಮತ್ತು ಸೆಕ್ಕಿಜಾರ್ ತಮ್ಮ ಸೇವರಂ ಗ್ರಂಥಗಳಲ್ಲಿ ಹಾಡಿದ್ದಾರಂತೆ. ಮಾಡಿದ್ದೀನಿ ಬರೀ 800 ಕಿಲೋಮೀಟ್ರಿಗೆ 17 ದಿನ. ತುಂಬ ತುಂಬ ಸುಸ್ತಾಗೋಯ್ತು ನನಗಂತೂ. ಬಟ್ ತುಂಬ ಖುಷಿ ಇಲ್ಲಿಗೆ ಬಂದಮೇಲೆ. ನನ್ನ ಸೈಕಲ್ ಕೂಡ ಅರ್ಧವರೆಗೂ ಬಂದೆ, ಮೆಟ್ಲುಗಳೆಲ್ಲ ಎತ್ಕೊಂಡು ಅರ್ಧವರೆಗೂ ಬಂದೆ, ಅಂದರೆ ಒಂದು 8 ಕಿಲೋಮೀಟ್ರ್ ಬಂದೆ. ಮತ್ತು ಮಳೆ ಎಲ್ಲ ಬಿದ್ದು ತ್ಯಾವ ಆಗಿತ್ತು. ಅಲ್ಲೇ ಬಿಟ್ಬಿಟ್ಟು ಪಾಚೆಗೆಲ್ಲ ಜಾರ್ ಬಿಡ್ತಾ ಇತ್ತು. ಅಲ್ಲೇ ಸೈಕಲ್ ಒಂದು ಅಂಗಡಿ ಹತ್ರ ಬಿಟ್ಬಿಟ್ಟು ನಾನು ಮೇಲೆ ನಡ್ಕೊಂಡು ಬಂದಿದ್ದೀನಿ. ರಾತ್ರಿ 3 ಗಂಟೆಗಾದರೆ ಇಲ್ಲಿ ಸೇರಿಕೊಂಡೆ. ಮತ್ತೆ ಟೆಂಟ್ ಹಾಕ್ಕೊಂಡು ಮಲ್ಕೊಂಡು ಇವಾಗ ಬೆಳಗ್ಗೆ ಆದರೆ ದರ್ಶನ 9 ಗಂಟೆಯಿಂದ 12 ಗಂಟೆವರೆಗೂ ಲೈನಲ್ಲಿ ಕ್ಯೂ ಅಲ್ಲಿ ನಿಂತ್ಕೊಂಡು ಮುಗಿಸ್ಬಿಟ್ಟಿದ್ದೀನಿ. Finally full happy. ಈ ಕೇದಾರನಾಥ 2013ರಲ್ಲಿ ಪ್ರವಾಸಕ್ಕೆ ತುತ್ತಾಗಿತ್ತು. ಅವಾಗೇನನ್ನ ಜಸ್ಟ್ ಮಿಸ್ ಆಗಿದ್ರೆ ದೇವಸ್ಥಾನ ಕೂಡ ಇರ್ತಿರ್ಲಿಲ್ಲ, ನಾನು ಇವತ್ತು ನೋಡೋಕೆ ಕೂಡ ಆಗ್ತಿರ್ಲಿಲ್ಲ. ಉತ್ತರಾಖಂಡ ರಾಜ್ಯದ ಇತರ ಭಾಗಗಳೊಂದಿಗೆ ಕೇದಾರನಾಥ ಕಣಿವೆಯು 16, 17 ಜೂನ್ 2013ರಂದು ಅಭೂತಪೂರ್ವವಾದ ಹಠಾತ್ ಪ್ರವಾಸಕ್ಕೆ ತುತ್ತಾಗಿತ್ತು ಎಂದು ನೀವೆಲ್ಲ ನ್ಯೂಸ್ಗಳಲ್ಲಿ ನೋಡಿರ್ತೀರ. ಅವಾಗ ಜೂನ್ 16ರಂದು ಸುಮಾರು 7:30 ಗಂಟೆಗೆ ಕೇದಾರನಾಥ ದೇವಾಲಯದ ಬಳಿ ಭೂಕುಸಿತ ಮತ್ತು ಮಣ್ಣಿನ ಕುಸಿತವು ಜೋರಾಗಿ ಗುಡುಗುಗಳೊಂದಿಗೆ ಸಂಭವಿಸಿತು. ಅಗಾಧವಾದ ದೊಡ್ಡ ಶಬ್ದ ಕೇಳಿಸಿತು ಮತ್ತು ಚೊರಬರಿ ತಾಲ್. ಇದು ಕೇದಾರ್ನಾಥಲ್ಲಿ ಇನ್ನು ಸ್ವಲ್ಪ ರೈಟ್ ಸೈಡ್ ಬಂದ್ರೆ ಇದು ವ್ಯೂ ಕಾಣಿಸುತ್ತೆ ನಮಗೆ. ಗಾಂಧಿ ತಾಲ್ನಿಂದ ರಾತ್ರಿ 8:30ಕ್ಕೆ ಸುಮಾರಿಗೆ ಮಂದಾಕಿನಿ ನದಿಗೆ ಕೆಳಗೆ ಭಾರೀ ಪ್ರಮಾಣದ ನೀರು ಹರಿಯಲು ಪ್ರಾರಂಭಿಸಿತು. ಅದರ ಹಾದಿಯಲ್ಲಿದ್ದ ಎಲ್ಲವನ್ನು ಕೊಚ್ಚಿಕೊಂಡು ಹೋಯಿತು. 17 ಜೂನ್ 2013ರಂದು ಬೆಳಿಗ್ಗೆ.
ನೋಡಿ, ಕೇದಾರನಾಥ ಅನ್ನೋ ದೇವಸ್ಥಾನ ಇರೋದು ಲೊಕೇಶನು ಮತ್ತು ಆಗ ಆಗ ಬಂದಿರುವಂತಹ ಪ್ರವಾಸ ಯಾವ ಥರ ಕೊಚ್ಕೊಂಡು ಹೋಗಿದೆ ಅಂತ. ಈ ಬಂಡೆಯಿಂದ ನಮ್ಮ ಕೇದಾರನಾಥ ದೇವಸ್ಥಾನ ಕಾಪಾಡಿರೋದು. ಇವಾಗ ನೀವೆಲ್ಲ ನೋಡ್ತಾ ಇದ್ದೀರಾ, ಆ ಮನೆಗಳಲ್ಲಿ ಯಾರ್ಯಾರು ವಾಸವಾಗಿದ್ದರೋ ಅವರೆಲ್ಲ ಪ್ರವಾಸಕ್ಕೆ ಸಿಕ್ಕಿ ಎಲ್ಲ ಎಲ್ಲ ಸೊ vedio.
ಇನ್ನು ಹೊರಡೋಣ ಸಾಕು, ಡೈರೆಕ್ಟ್ ಮನೆಗೆ ಹೊರಡ್ಬಿಡೋಣ. ನನ್ನ ಕೈಲಿ ಆಗ್ತಾ ಇಲ್ಲ. ಇನ್ನ 200 ಕಿಲೋಮೀಟರ್ ಇವಾಗ ಸೈಕಲ್ ತುಳಿಬೇಕು. ಯಾಕಂದ್ರೆ ರೈಲ್ವೆ ಸ್ಟೇಷನ್ ಇರೋದು ರಿಷಿಕೇಶಲ್ಲಿ. ಸೊ ರಿಷಿಕೇಶ್ಗೆ ಇಲ್ಲಿಂದ 200 ಕಿಲೋಮೀಟರ್ ಆಗುತ್ತೆ. ಇಲ್ಲಿಂದ ತುಳ್ಕೊಂಡು ಹೋಗೋಣ, ಇಲ್ಲಾಂದ್ರೆ ಬಸ್ ಸಿಕ್ಕರೆ ಬಸ್ ಮೇಲೆ ಹಾಕೊಂಡಾದ್ರೂ ಹೆಂಗಾದ್ರೂ ನೋಡಿ ಮಾಡ್ಕೊಂಡು ಆದಷ್ಟು ಬೇಗ ಹೊರಡ್ಬಿಡೋಣ.